ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಆಟಗಾರರು ಮಹೇಂದ್ರ ಸಿಂಗ್ ಧೋನಿಯ ಮಾತಿಗೆ ಮನ್ನಣೆ ನೀಡುತ್ತಿಲ್ವಾ? ಇಂಥದ್ದೊಂದು ಪ್ರಶ್ನೆ ಹುಟ್ಟಿಕೊಳ್ಳಲು ಮುಖ್ಯ ಕಾರಣ ಗುಜರಾತ್ ಟೈಟಾನ್ಸ್ ವಿರುದ್ಧದ ಪಂದ್ಯದ ವೇಳೆ CSK ಆಟಗಾರರ ವರ್ತನೆ. ಯಾಕಂದ್ರೆ ಅಹಮದಾಬಾದ್ನಲ್ಲಿ ನಡೆದ ಈ ಪಂದ್ಯದ ವೇಳೆ ಧೋನಿ ಫೀಲ್ಡಿಂಗ್ ನಿಲ್ಲಿಸಿದ ಕಡೆ CSK ತಂಡದ ಆಟಗಾರರು ನಿಲ್ತಾ ಇರಲಿಲ್ಲ. ಧೋನಿ ಸೂಚಿಸಿದ ಭಾಗಗಳಲ್ಲಿ ಫೀಲ್ಡಿಂಗ್ ನಿಲ್ಲಲು ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರು ಆಸಕ್ತಿ ತೋರದಿರುವುದು ಕಂಡುಬಂದಿದೆ. ಇತ್ತ ಆಟಗಾರರ ನಿರ್ಲಕ್ಷ್ಯದಿಂದಾಗಿ ಖುದ್ದು ಧೋನಿ ಕೂಡ ತಮ್ಮ ಸಹನೆ ಕಳೆದುಕೊಂಡರು. ಅಲ್ಲದೆ ಮೈದಾನದಲ್ಲೇ ತನ್ನ ಅಸಮಾಧಾನವನ್ನ ತೋರ್ಪಡಿಸುತ್ತಿರುವುದು ಕಂಡುಬಂದಿದೆ. ಇದೀಗ ಮೈದಾನದಲ್ಲಿ ಅಸಹಕತೆಯಿಂದ ವರ್ತಿಸುತ್ತಿರುವ ಧೋನಿಯ ವಿಡಿಯೋ ವೈರಲ್ ಆಗಿದೆ. ಇನ್ನು ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಮೂವತ್ತು ರನ್ ಕಲೆ ಹಾಕಿದ್ರೆ, ಈ ಗುರಿಯನ್ನ ಬೆನ್ನತ್ತಿದ ಗುಜರಾತ್ ಟೈಟಾನ್ಸ್ ತಂಡವು ಕೇವಲ ನೂರ ನಲವತ್ತೇಳು ರನ್ ಗಳಿಸಿ ಆಲ್ಔಟ್ ಆಗಿದೆ. ಈ ಮೂಲಕ CSK ತಂಡ ಎಂಬತ್ಮೂರು ರನ್ಗಳ ಭರ್ಜರಿ ಜಯ ಸಾಧಿಸಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಆಟಗಾರರು ಮಹೇಂದ್ರ ಸಿಂಗ್ ಧೋನಿಯ ಮಾತಿಗೆ ಮನ್ನಣೆ ನೀಡುತ್ತಿಲ್ವಾ? ಇಂಥದ್ದೊಂದು ಪ್ರಶ್ನೆ ಹುಟ್ಟಿಕೊಳ್ಳಲು ಮುಖ್ಯ ಕಾರಣ ಗುಜರಾತ್ ಟೈಟಾನ್ಸ್ ವಿರುದ್ಧದ ಪಂದ್ಯದ ವೇಳೆ CSK ಆಟಗಾರರ ವರ್ತನೆ. ಯಾಕಂದ್ರೆ ಅಹಮದಾಬಾದ್ನಲ್ಲಿ ನಡೆದ ಈ ಪಂದ್ಯದ ವೇಳೆ ಧೋನಿ ಫೀಲ್ಡಿಂಗ್ ನಿಲ್ಲಿಸಿದ ಕಡೆ CSK ತಂಡದ ಆಟಗಾರರು ನಿಲ್ತಾ ಇರಲಿಲ್ಲ. ಧೋನಿ ಸೂಚಿಸಿದ ಭಾಗಗಳಲ್ಲಿ ಫೀಲ್ಡಿಂಗ್ ನಿಲ್ಲಲು ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರು ಆಸಕ್ತಿ ತೋರದಿರುವುದು ಕಂಡುಬಂದಿದೆ. ಇತ್ತ ಆಟಗಾರರ ನಿರ್ಲಕ್ಷ್ಯದಿಂದಾಗಿ ಖುದ್ದು ಧೋನಿ ಕೂಡ ತಮ್ಮ ಸಹನೆ ಕಳೆದುಕೊಂಡರು. ಅಲ್ಲದೆ ಮೈದಾನದಲ್ಲೇ ತನ್ನ ಅಸಮಾಧಾನವನ್ನ ತೋರ್ಪಡಿಸುತ್ತಿರುವುದು ಕಂಡುಬಂದಿದೆ. ಇದೀಗ ಮೈದಾನದಲ್ಲಿ ಅಸಹಕತೆಯಿಂದ ವರ್ತಿಸುತ್ತಿರುವ ಧೋನಿಯ ವಿಡಿಯೋ ವೈರಲ್ ಆಗಿದೆ. ಇನ್ನು ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಮೂವತ್ತು ರನ್ ಕಲೆ ಹಾಕಿದ್ರೆ, ಈ ಗುರಿಯನ್ನ ಬೆನ್ನತ್ತಿದ ಗುಜರಾತ್ ಟೈಟಾನ್ಸ್ ತಂಡವು ಕೇವಲ ನೂರ ನಲವತ್ತೇಳು ರನ್ ಗಳಿಸಿ ಆಲ್ಔಟ್ ಆಗಿದೆ. ಈ ಮೂಲಕ CSK ತಂಡ ಎಂಬತ್ಮೂರು ರನ್ಗಳ ಭರ್ಜರಿ ಜಯ ಸಾಧಿಸಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಆಟಗಾರರು ಮಹೇಂದ್ರ ಸಿಂಗ್ ಧೋನಿಯ ಮಾತಿಗೆ ಮನ್ನಣೆ ನೀಡುತ್ತಿಲ್ವಾ? ಇಂಥದ್ದೊಂದು ಪ್ರಶ್ನೆ ಹುಟ್ಟಿಕೊಳ್ಳಲು ಮುಖ್ಯ ಕಾರಣ ಗುಜರಾತ್ ಟೈಟಾನ್ಸ್ ವಿರುದ್ಧದ ಪಂದ್ಯದ ವೇಳೆ CSK ಆಟಗಾರರ ವರ್ತನೆ. ಯಾಕಂದ್ರೆ ಅಹಮದಾಬಾದ್ನಲ್ಲಿ ನಡೆದ ಈ ಪಂದ್ಯದ ವೇಳೆ ಧೋನಿ ಫೀಲ್ಡಿಂಗ್ ನಿಲ್ಲಿಸಿದ ಕಡೆ CSK ತಂಡದ ಆಟಗಾರರು ನಿಲ್ತಾ ಇರಲಿಲ್ಲ. ಧೋನಿ ಸೂಚಿಸಿದ ಭಾಗಗಳಲ್ಲಿ ಫೀಲ್ಡಿಂಗ್ ನಿಲ್ಲಲು ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರು ಆಸಕ್ತಿ ತೋರದಿರುವುದು ಕಂಡುಬಂದಿದೆ. ಇತ್ತ ಆಟಗಾರರ ನಿರ್ಲಕ್ಷ್ಯದಿಂದಾಗಿ ಖುದ್ದು ಧೋನಿ ಕೂಡ ತಮ್ಮ ಸಹನೆ ಕಳೆದುಕೊಂಡರು. ಅಲ್ಲದೆ ಮೈದಾನದಲ್ಲೇ ತನ್ನ ಅಸಮಾಧಾನವನ್ನ ತೋರ್ಪಡಿಸುತ್ತಿರುವುದು ಕಂಡುಬಂದಿದೆ. ಇದೀಗ ಮೈದಾನದಲ್ಲಿ ಅಸಹಕತೆಯಿಂದ ವರ್ತಿಸುತ್ತಿರುವ ಧೋನಿಯ ವಿಡಿಯೋ ವೈರಲ್ ಆಗಿದೆ. ಇನ್ನು ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಮೂವತ್ತು ರನ್ ಕಲೆ ಹಾಕಿದ್ರೆ, ಈ ಗುರಿಯನ್ನ ಬೆನ್ನತ್ತಿದ ಗುಜರಾತ್ ಟೈಟಾನ್ಸ್ ತಂಡವು ಕೇವಲ ನೂರ ನಲವತ್ತೇಳು ರನ್ ಗಳಿಸಿ ಆಲ್ಔಟ್ ಆಗಿದೆ. ಈ ಮೂಲಕ CSK ತಂಡ ಎಂಬತ್ಮೂರು ರನ್ಗಳ ಭರ್ಜರಿ ಜಯ ಸಾಧಿಸಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಆಟಗಾರರು ಮಹೇಂದ್ರ ಸಿಂಗ್ ಧೋನಿಯ ಮಾತಿಗೆ ಮನ್ನಣೆ ನೀಡುತ್ತಿಲ್ವಾ? ಇಂಥದ್ದೊಂದು ಪ್ರಶ್ನೆ ಹುಟ್ಟಿಕೊಳ್ಳಲು ಮುಖ್ಯ ಕಾರಣ ಗುಜರಾತ್ ಟೈಟಾನ್ಸ್ ವಿರುದ್ಧದ ಪಂದ್ಯದ ವೇಳೆ CSK ಆಟಗಾರರ ವರ್ತನೆ. ಯಾಕಂದ್ರೆ ಅಹಮದಾಬಾದ್ನಲ್ಲಿ ನಡೆದ ಈ ಪಂದ್ಯದ ವೇಳೆ ಧೋನಿ ಫೀಲ್ಡಿಂಗ್ ನಿಲ್ಲಿಸಿದ ಕಡೆ CSK ತಂಡದ ಆಟಗಾರರು ನಿಲ್ತಾ ಇರಲಿಲ್ಲ. ಧೋನಿ ಸೂಚಿಸಿದ ಭಾಗಗಳಲ್ಲಿ ಫೀಲ್ಡಿಂಗ್ ನಿಲ್ಲಲು ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರು ಆಸಕ್ತಿ ತೋರದಿರುವುದು ಕಂಡುಬಂದಿದೆ.
ಇತ್ತ ಆಟಗಾರರ ನಿರ್ಲಕ್ಷ್ಯದಿಂದಾಗಿ ಖುದ್ದು ಧೋನಿ ಕೂಡ ತಮ್ಮ ಸಹನೆ ಕಳೆದುಕೊಂಡರು. ಅಲ್ಲದೆ ಮೈದಾನದಲ್ಲೇ ತನ್ನ ಅಸಮಾಧಾನವನ್ನ ತೋರ್ಪಡಿಸುತ್ತಿರುವುದು ಕಂಡುಬಂದಿದೆ. ಇದೀಗ ಮೈದಾನದಲ್ಲಿ ಅಸಹಾಯಕತೆಯಿಂದ ವರ್ತಿಸುತ್ತಿರುವ ಧೋನಿಯ ವಿಡಿಯೋ ವೈರಲ್ ಆಗಿದೆ. ಇನ್ನು ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಮೂವತ್ತು ರನ್ ಕಲೆ ಹಾಕಿದ್ರೆ, ಈ ಗುರಿಯನ್ನ ಬೆನ್ನತ್ತಿದ ಗುಜರಾತ್ ಟೈಟಾನ್ಸ್ ತಂಡವು ಕೇವಲ ನೂರ ನಲವತ್ತೇಳು ರನ್ ಗಳಿಸಿ ಆಲ್ಔಟ್ ಆಗಿದೆ. ಈ ಮೂಲಕ CSK ತಂಡ ಎಂಬತ್ಮೂರು ರನ್ಗಳ ಭರ್ಜರಿ ಜಯ ಸಾಧಿಸಿದೆ.